ಅವ್ರ ಕೂದಲ ಬಗ್ಗೆ ಒಂಚೂರು ಅಭಿಪ್ರಾಯ ಕೇಳಿ.
ಸುಮ್ನೆ ಬಾ, ಎಷ್ಟು ವರ್ಷದಿಂದ ಎದೆಯಲ್ಲಿ ಆಂಟಿ ಚೆನ್ನಾಗಿತ್ತು ನಿಜ.
ಬೆಂಕಿಯನ್ನು ಇಟ್ಟುಕೊಂಡು ಇಟ್ಕೊಳ್ಳಿ, ಎಲ್ಲ ಐತಲ್ಲ.
ರೇಖಾ, ಹೆಂಗಿತ್ತು ಪಾರ್ಟಿ ಮಗ?
ಏಯ್ ಏಯ್ ರೇಖಾ, ರೇಖಾ, ಟ್ವೆಂಟಿ ತ್ರೀ ಸೂಪರ್ ಆಗಿದೆ. ಯಾಕೆಂದ್ರೆ ಲಡ್ಡು ಬಂದ ಅಂತ ಹೇಳು.
ಅದೇ ಲಡ್ಡು ಬಂದಿದ್ದಾನೆ ಟ್ವೆಂಟಿ ತ್ರೀ.
ಲಡ್ಡು ಅದೇನೋ ಅಂತಾರಲ್ಲ ಅದು.
ಅದೇ ಚೆನ್ನಾಗಿರೋದು. ಇವತ್ತಿಂದು ಪಾರ್ಟಿ ಎಲ್ಲ.
ಲಡ್ಡು.
ಅಯ್ಯೋ, ನಾನು ಇಪ್ಪ ಇಪ್ಪತ್ನಾಲ್ಕಾದ್ರೂ ಸ್ಕೂಲಿಗೆ ಹೋಗ್ಬೇಕು ಅನ್ನೋ ಬೇಜಾರು ಅವನಿಗೆ ಪಾಪ. ಎಸ್, I really ಅಲ್ಲ, ನಿನ್ ಮನ್ಸಲ್ಲಿರೋದು.
ಇಪ್ಪತ್ನಾಲ್ಕು ಚೆನ್ನಾಗಿರುತ್ತೆ ಇಲ್ವೋ ಗೊತ್ತಿಲ್ಲ, ಮುಂದೆ ನೋಡ್ಬೇಕು ಬಂದ್ಮೇಲೆ.
ಇವತ್ತಿನ ಪಾರ್ಟಿ ಎಲ್ಲ ಹೆಂಗಿತ್ತು?
ನ- ಅಲ್ಲ, ನನ್ನ ಪಾರ್ಟಿನೇ ಕೇಳ್ಬೇಡ, ನನ್ನ ಪಾರ್ಟಿ ಸೇರ್ಸ್ಕೊಂಡೇ ಇಲ್ಲ, ಅದೇ ಬೇಜಾರು ನಂಗೆ.
ಮೂರು ನಿಮಿಷ ಐತೆ. ಸೇರ್ಕೊಳಂಗೆ ಇಲ್ಲ, ಬಿಟ್ಟಾಕಿ. ನಿಮ್ ಬಗ್ಗೆ ನಾವ್ ಏನು ಕೇಳೋದೇ ಇಲ್ಲ.
ಕೇಳಲೇಬೇಡಿ, ಹೋಗಿ ಮುಂದಕ್ಕೆ.
ಆ, ಸುಲೋಚನಮ್ಮ ಅವ್ರು ಹೆಂಗಿತ್ತು ಪಾರ್ಟಿ ಎಲ್ಲ?
ಚೆನ್ನಾಗಿತ್ತು ಪಾರ್ಟಿ.
ಇಪ್ಪತ್ಮೂರು ಹೆಂಗಿತ್ತು? ಎರಡ್ ಸಾವಿರದ ಇಪ್ಪತ್ಮೂರು
ಮುಗ್ದೋತದು.
ಚಿಕನ್ ತಿಂದ್ರ ಚೆನ್ನಾಗಿ?
ರೂಪಾಯಿ ಎರಡ್ ಸಾವಿರದ ಇಪ್ಪತ್ಮೂರು.
ಏಯ್ ಏಯ್, ಇಲ್ಲಿ ಯಾರತ್ರ ಮೊಬೈಲ್ ಐತೆ? ಟೂ ಮಿನಿಟ್ಸ್ ಕೊಟ್ಟು. ಇದು ಇದು ಯಾರತ್ರ ಐತೆ ಮೊಬೈಲ್? ಯಾರತ್ರ ಐತೆ? ಪಟಾಕಿ ಸೌಂಡ್, ಪಟಾಕಿ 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 ಪಟಾಕಿ. ಇನ್ ಟೂ ಮಿನಿಟ್ ಇದೆ, ಅದೆಲ್ಲ ಹಾಕೋ ಸಾಕು ಸೌಂಡ್. ಏ, ಇಲ್ಲಿ ಇಲ್ಲಿ ಐತೆ. ಯಾರು ಕೇಕ್ ತಂದಿರೋದು? ಒಳಗಡೆ ಇದೆ, ಒಳಗಡೆ ಇದೆ ಕೇಕು. ಇಲ್ಲಿದೆ, ಇಲ್ಲಿದೆ. ತರೋಗವ. ಏಯ್, ಒಗಡೆ ನೀನು. ಮಿಷಿನ್ ಮೇಲೆ ಐತೆ, ಹೋಗವ.
ಆ, ಸ್ವಲ್ಪ ಪರವಾಗಿಲ್ಲ. ಆಮೇಲೆ ಅದ್ರ ಜೊತೆಗೆ ಒಂದು ಮಗು ಗಿಫ್ಟ್ ಬಂದಿದೆ. ಅದು ಮಗ ಗಿಫ್ಟ್ ಬಂದಿದೆ.
ಆ ಗಿಫ್ಟ್ ನೀವೇ ಇಟ್ಕೊಳ್ಳಿ.
ನಾವೇ ಇಟ್ಕೊತೀವಿ.
ಮತ್ ಪಾರ್ಟಿ ಮಾಡಂಗಿರ್ಲಿಲ್ಲ ನೀವು, ಪಾರ್ಟಿ ಮಾಡಂಗಿರ್ಲಿಲ್ಲ ನೀವು.
ಅದು ಹೇಳು ಫಸ್ಟ್.
ಆಮೇಲೆ ಯಾವ್ದು
ಬೇರೆ ಕ್ವಶನ್ಸ್
ಟ್ವೆಂಟಿ ಫೋರ್ ಅಲ್ಲಿ ಏನೆಲ್ಲ
ಆಯ್, ಸಿಕ್ಸ್ಟಿ ಸಿಕ್ಸ್ಟಿ.
ಒಂದು ಕ್ವಶನ್ ಇದೆ,
ಒಂದು ಕ್ವಶನ್. ನಿಮ್ಮ ಟೂತ್ ಪೇಸ್ಟ್ ಉಪ್ಪಿದ್ಯಾ?
ಲವಂಗ ಚಕ್ಕೆ ಎಲ್ಲ.
ಏಯ್ ಏಯ್ ಏಯ್, ಪ- ಇದು ಇದು ಹಾಕೋ, ಇನ್ನು ಒಂದೇ ಮಿನಿಟ್ ಇರೋದು.
ಯಾರಾದ್ರೂ ಕ್ವಶನ್ ಕೇಳ್ಬೇಕಂತ ಅನ್ಕೊಂಡಿದ್ದೀರಾ ಕೇಳಿ.
ಇವತ್ತಿನ ಪಾರ್ಟಿ ಹೇಗಿತ್ತು? ಇವತ್ತಿನ ಪಾರ್ಟಿ
ಒಂದ್ ನಿಮಿಷ.
ನಾವು ಎರಡ್ ಸಾವಿರದ ಇಪ್ಪತ್ಮೂರು ರಂಗಂತೂ ದೇವರೊಳಗೆ
ಇನ್ನೊಂದೇ ನಿಮಿಷ.
ಆಯ್ತು ಆಯ್ತು.
ಇನ್ನೊಂದೇ ನಿಮಿಷ.
ಫಸ್ಟ್ ಆಫ್ ಆಲ್
ಲೇ, ಒಂದೇ ನಿಮಿಷ.
ಒಂದೇ ನಿಮಿಷ.
ಲಾಸ್ಟ್
ಅಯ್ಯ, ಎಲ್ಲ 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 ಹೇಳಿ.
ಅಣ್ಣ, ಇದನ್ನು ಮಕ್ಕಳು ಮಾಡ್ಲಾ?
Happy happy new year.
ಅಮ್ಮ, ಹೊಸ ವರ್ಷದ Happy New Year. ಅಮ್ಮ, ಅಮ್ಮ, ಹ್ಯಾಪಿ ಶುಭಾಶಯಗಳು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಅಮ್ಮ, ಒಳಗಡೆ ಹೋಗಿ ಬೆಂಕಿ ಪಟ್ಟಣ ತಂದ್ಕೊಡಮ್ಮ. ನೋಡಮ್ಮ, ಇವ್ರಿಬ್ರು ಕಂಡು ಕೇಕ್ ಮೇಲೆ ಐತೆ ಇಡವ ಅಲ್ಲಿ. ಎತ್ಕಿತ್ತಾಕಿಯ ಕಣವ, ಎತ್ಕಿತ್ತಾಕಿಯ ಕಣವ ಅನ್ನೋದು ಐತೆ ಅವರು. ಯಾಕೆ ಆ ಕಡೆ ಕೇಸಿದ್ದು?
ಅವ್ರಾಡ್ತದ ಮನೆ ತವ ಅಂತ.
ಯಾರಿಗಾರ ಕೊಡು. ಎರಡು ಮಾಡಕ್ಕಾಗಲ್ಲ, ಒಂದ್ ಮಾಡ್ತೀನಿ, ಇನ್ನೊಂದು ಸ್ನೇಹ ಕೊಡು. ಲೇಟಾಗಿ ಹೇಳ್ತೀನಿ. Happy new year.
Show your face.
ಇಲ್ಲ, ಈ ಕೊಟ್ಟೋಗಿದ್ದು.
ಏ, show me your face. ಎಲ್ಲರೂ ಅವ್ರವ್ರ ಕೇಕ್ ಅವ್ರವ್ರ ತಿನ್ನೋದಕ್ಕೆ ಮಾಡ್ಕೊಂಡ್ರ?
Happy New Year.
Comfortable and stylish summer outfits from Amazon. Choose your style according to your comfort. Which one was your favorite?
Shopping करनी है तो पहले फ्लिपकार्ट करो, क्योंकि फ्लिपकार्ट पे है ऐसे offer.
Happy new year. First ನಾನೇ ವಿಶ್ ಮಾಡಿದ್ದು. ನಾನು ವಿಶ್ ಮಾಡಿದ್ದು ಫಸ್ಟ್. Happy new year. ಹೇಗೆ ಪಾರ್ಟಿ ಜೋರಾ? ಹೌದಾ? ಹಾಂ. ಮತ್ತು ನಮ್ಮ ಮಗು ಬರಂಗಾಗಿರ್ತಾನೆ ಬಿಡಿ. ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಎಲ್ಲ ಸಕ್ಸಸ್ ಆಗಿ ಏ- ನೀವೇನು ಅನ್ಕೊಂಡಿದ್ದೀರಾ ಡ್ರೀಮ್ಸ್ ಎಲ್ಲ ಅನ್ಸ್ತಾ ಇದ್ದಾರೆ. ಹಾಯ್ ಅಟೆಯ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹೊಸ ವರ್ಷದ ಶುಭಾಶಯ ಹೇಳ್ತಾ, ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಎಲ್ಲ ಕೇಕ್ ತೊಗೊಳ್ಳಿ ಫ್ರೆಂಡ್ಸ್. ಬಾಯ್.